ಇಳಕಲ್ ನಗರಕ್ಕೆ ಪ್ರಪ್ರಥಮವಾಗಿ ಆಗಮಿಸಿ ನಮ್ಮೆಲ್ಲರಿಗೆ ದರ್ಶನದ ಭಾಗ್ಯವನ್ನ ಕರುಣಿಸಿರ್ತಕ್ಕಂತಹ ಮತ್ತು ಇವತ್ತಿನ ಈ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿರತಕ್ಕಂತಹ ಪರಮ ಪೂಜ್ಯ ಅವಧೂತ ವಿನಯ ಗುರುಜಿಯವರು ಮಹಾತ್ಮ ಗಾಂಧಿ ಸೇವಾ ಟ್ರಸ್ಟ್ ಗೌರಿ ಗದ್ದೆ ಅವರಿಗೆ ಇಳಕಲ್ಲಿನ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಪರವಾಗಿ ಸಮಸ್ತ ನಗರದ ಎಲ್ಲ ಬಂಧುಗಳ ಪರವಾಗಿ ಗೌರವ ಸತ್ಕಾರ. ಪೂಜ್ಯ ವಿನಯ್ ಗುರೂಜಿಯವರು ಶ್ರೀಮಠದ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಪರಮ ಪೂಜ್ಯ ಗುರುಮಹಾಂತ ಶ್ರೀಗಳವರು, ಪರಮ ಪೂಜ್ಯ ಜಗದ್ಗುರು ವಚನಾನಂದ ಶ್ರೀಗಳವರು ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರು ಪೂಜ್ಯ ಶ್ರೀ ಅವಧೂತ ವಿನಯ ಗುರೂಜಿ ಅವರನ್ನ ಗೌರವಿಸಿ ಸತ್ಕರಿಸಬೇಕು ಅಂತ ನಾನು ವಿನಂತಿಯನ್ನ ಅವರೆಲ್ಲರಲ್ಲಿ ನಾನು ಮಾಡಿಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಪ್ರೀತಿಯ ಗೌರವ ಸನ್ಮಾನವನ್ನ ಸ್ವೀಕರಿಸಿದ ಪೂಜ್ಯ ಶ್ರೀ ಏ ಹೋಗು ತಗೋ ಆಶೀರ್ವಾದ ವಿನಯ್ ಗುರೂಜಿ ಅವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಗುರೂಜಿಯವರು ಈಗ ತಮ್ಮ ಆಶೀರ್ವಚನವನ್ನ ದಯಪಾಲಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಇವತ್ತು ಬಸವಣ್ಣ ಇಲ್ಲ ಅಂತ ಹೇಳಿ ನಾವೇನು ದುಃಖ ಪಡಬೇಕಾಗಿಲ್ಲ. ಬಸವಣ್ಣ ಅವರ ವಚನ ಸಾಹಿತ್ಯ ಜೀವಂತವಾಗಿ ವಚನಾನಂದರ ಮೂಲಕ ಇದೆ ಅಂತ ನನ್ನ ನಂಬಿಕೆ. ಯಾಕಂದ್ರೆ ಇವತ್ತು ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಅವರು. ಆ ಇವತ್ತು ಬೆಳಗ್ಗೆ ಗುಡ್ಡಾಪುರದ ದಾನಮ್ಮನ ಊಟದ ಹಾಲಿನ ಉದ್ಘಾಟನೆ ಇತ್ತು. ಅದ್ ಮುಗಿಸಿ ಇಲ್ಲಿ ಮುಗಿಸಿ ಮತ್ತೆ ಕೊಪ್ಪಳಕ್ಕೆ ಹೋಗ್ಬೇಕು ನಾನು. ಆ ಅದ್ರ ಮಧ್ಯ ಈ ಅನುಭವ ಮಂಟಪಕ್ಕೆ ಬಂದಾಗ ಆಯ್ತು. ಯಾಕೆ ದಾನಮ್ಮ ಅನುಭವ ಮಂಟಪಕ್ಕೆ ಹೋಗ್ಬೇಕು ಅಂತಿದ್ಲಂತೆ, ಅವಳು ಬಸವಣ್ಣನನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದವ್ರ ಸೇವೆಯಲ್ಲೇ ಅವಳು ದಾನೇಶ್ವರಿ ಆದ್ಲು. ಈ ಅನುಭವ ಮಂಟಪಕ್ಕೆ ಹೋಗ್ಲಿಲ್ಲ ಅಂತ ಒಂದು ಬೇಜಾರಿತ್ತು. ಸ್ವಾಮೀಜಿ ಕರೆದು ಇವತ್ತು ಕೂಡಲ ಸಂಗಮಕ್ಕೆ ಹೋಗುವ ಅಂತ. ನಾವೆಲ್ಲ ಇಲ್ಲಿ ಕೂಡಿದ್ದೀವಿ, ಇಲ್ಲೊಂದು ಕೂಡಲ ಸಂಗಮ ಆಯ್ತು. ಅನುಭವ ಮಂಟಪ ಆಗ್ಲಿಲ್ಲಲ್ಲ ಅಂತ. ಆದ್ರೆ ಇಲ್ಲಿ ನಾನು ನಮಸ್ಕಾರ ಮಾಡಿ ಈಚೆ ನಿಂತಿದ್ದ ಅದಕ್ಕೆ ನಂಗೆ ಗುರು ಮತ್ತೆ ಶಿಷ್ಯ ಎರಡೂ ಸಂ ಶಬ್ದವು ಬಂಧನ ಅಂತ ಒಂದು ನಂಬಿಕೆ. ಗುರುವಿಗೆ ಶಿಷ್ಯನ ಬಂಧನ. ಆ ಈಗಿನ ಕಾಲದ ಶಿಷ್ಯರಿಗೆ ಈಗಷ್ಟೇ ಸ್ವಾಮಿ ನಮ್ಮ ಚೀಫ್ ಜಸ್ಟಿಸ್ ಅವರು ಹೇಳಿದ್ರು ಹಣದ ಬಂಧನ. ಆ ಪುಸ್ತಕದ ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು, ಹೆಂಡತಿಗೆ ಗಂಡನ ಬಂಧನ, ಗಂಡನಿಗೆ ಹೆಂಡತಿಯ ಬಂಧನ, ರಾಜಕಾರಣದಲ್ಲಿ ಫಾಲೋವರ್ಸ್ಗಳ ಬಂಧನ. ಅವ್ರು ಹೇಳಿದ್ ಕೇಳಲಿಲ್ಲ ಅಂದ್ರೆ ಅವ್ರಿಗೆ ಸಿಟ್ಟು ಬರ್ತದೆ. ಈಶ್ವರನಿಗೆ ಭಗವಂತನಿಗೆ ಭಕ್ತರ ಬಂಧನ, ಭಕ್ತರಿಗೆ ಬಯಕೆಯ ಬಂಧನ. ಹಾಗಾಗಿ ಇವತ್ತು ಇಲ್ಲೆಲ್ಲ ಬಂಧನಗಳನ್ನು ಒಟ್ಟಿಗೆ ಕೂರಿಸಿ ಸನ್ಮಾನವನ್ನು ಮಾಡ್ತಾ ಇದ್ದಾರೆ, ವಿವಾಹ ಬಂಧನ. ಸೊ ಈ ಎಲ್ಲ ಬಂಧನದಿಂದ ಆಚೆ ಏನೋ ಒಂದು ಉಂಟು, ಅದು ಬೆಳಕು ಅಂತ ಹೇಳಿ. ಮಹಾಂತ ಶಿವಯೋಗಿಗಳ ಬಗ್ಗೆ ಮಾತಾಡಬೇಕು ಅಂದ್ರೆ ಈ ಬೆಳಕಿಗೆ ನಾನು ತಿರುಗಿ ನಿಂತು ಆ ಬೆಳಕನ್ನು ಎಕ್ಸ್ಪ್ಲೈನ್ ಮಾಡಿ ಅಂದ್ರೆ ಏನ್ ಮಾಡಿ, ನನ್ನ ಕಣ್ಣಿಗೆ ಸ್ವಲ್ಪ ಹೊತ್ತಿಗೆ ಮಾಯೆ ಕಾಣುದಿಲ್ಲ. ಬೆಳಕ ನೋಡಿ ನೋಡಿದ್ರೆ ಬೆಳಕೆ ಕಾಣುತ್ತೆ. ಯಾರು ನಿತ್ಯ ಶಿವನ ಧ್ಯಾನದಲ್ಲಿ ಒಳ್ಳೆ ಚಿಂತನೆದಲ್ಲಿರ್ತಾರೆ ಅವರಿಗೆ ಯಾವ ಅನುಷ್ಠಾನವೂ ಬೇಡ, ದೇಹ ಅಧಿಷ್ಠಾನ ಆಗ್ತದೆ. ಯಾಕಂದ್ರೆ ನೀವೆಲ್ಲ ಹಣೆ ಬರವನ್ನ ಬದಲಾಯಿಸ್ಕೊಳ್ಳೋ ಶಕ್ತಿ ಇರೋರು. ಹೇಗೆ ಅಂತ ಹೇಳಿದ್ರೆ, ಈ ನಿಮಗೆ ಶಿವಯೋಗದ ಬಗ್ಗೆ ಉಳಿದಿದ್ದವರು ಹೇಳಿ ಮುಗಿಸಿದ್ರು, ನಾನಿನ್ನು ಹೇಳಲಿಕ್ಕೆ ಬಾಕಿ ಇಲ್ಲ. ವಚನಗಳ ಬಗ್ಗೆ ವಚನಾನಂದರು ಹೇಳ್ತಾರೆ. ಶಿವಯೋಗದ ಬಗ್ಗೆ ನಾನು ಮಾತಾಡಬೇಕು ಅನ್ನಿಸ್ತು. ಯಾಕಂದ್ರೆ ನಮ್ಮ ಇಡೀ ಜಗತ್ತಲ್ಲಿರೋ ಸರ್ವ ರೋಗಿಗಳಿಗೂ, ಅವ ನಾಸ್ತಿಕ ಆಗ್ಲಿ ಆಸ್ತಿಕ ಆಗ್ಲಿ, ಒಬ್ರೊಬ್ಬರಿಗೆ ಒಂದೊಂದು ಎಡಿಕ್ಷನ್. ಎಣ್ಣೆ ಹೊಡೆಯೋದ್ಕಿಂತ ದೊಡ್ಡ ಎಡಿಕ್ಷನ್ ಹೊಟ್ಟೆ ಕಿಚ್ಚು.
ಈ ಕಿಚ್ಚಿಗಾದ್ರೂ ಮಾತ್ರೆ ಕೊಟ್ಟು ಸರಿ ಮಾಡ್ಬೋದು, ಆ ಕಿಚ್ಚಿಗೆ ಏನ್ ಮಾಡೋದು ಅಂತ ಅಲ್ವಾ? ಜಾಸ್ತಿ ಹೆಣ್ಮಕ್ಳಲ್ಲಿರುತ್ತೆ. ರೇಷ್ಮೆ ಸೀರೆ ಯಾರಿಗೆ ಉಟ್ಟಿದ್ದಾರೆ ಅವರಿಗೆ ಪಾಪ ಈ ನಾರ್ಮಲ್ ಕಾಟನ್ ಸೀರೆ ಅವರನ್ನು ಕಂಡ್ರೆ ಆಗಲ್ಲ. ಕಾಟನ್ ಸೀರೆ ಅವರಿಗೆ ಇಳಕಲ್ ಸೀರೆ ಅವರನ್ನು ಕಂಡ್ರೆ ಉರಿ ಬರ್ತಾ ಇರುತ್ತೆ. ಯಾಕಂದ್ರೆ ನಾನೇನು ಮಾತಾಡ್ಲಿ ಅಂತಿದ್ದೆ, ಪುಸ್ತಕ ಕೊಟ್ರು ನಂಗೆ ಹೊಟ್ಟೆ ಉರಿ ಅಂತಿತ್ತು. ಆ ಹೊಟ್ಟೆ ಉರಿಗೆ ಏನಾದ್ರು ಮಾಡ್ಬೇಕಲ್ವಾ ಅಲ್ವಾ? ದೇಹದ ಎರಡನೇ ಮೆದುಳು ನಿಮ್ಮ ಹೊಟ್ಟೆ. ಈ ಎಲ್ಲ ರೋಗಿಗಳಿಗೆ ಒಂದು ಔಷಧಿ ಶಾಲೆಯನ್ನ ತೆರೆದು ಹೋದ್ರು ಮಹಾಂತ ಶಿವಯೋಗಿಗಳು. ಅದೇ ಶಿವಯೋಗಿ ಮಂದಿರ ಅನ್ನೋ ಔಷಧಿ ಆಸ್ಪತ್ರೆ. ಮಾನಸಿಕ ರೋಗಿಗಳಿಗೆ ಚಿಂತನೆಯ ಔಷಧಿ, ಮೋಕ್ಷದ ರೋಗ ಹಿಡಿದವರಿಗೆ ಸಾಕಿದೆಲ್ಲ ಅಂದವನಿಗೆ ಲಿಂಗ ದೀಕ್ಷೆಯ ಔಷಧಿ, ಪ್ರಪಂಚದಲ್ಲಿ ಏನೋ ಮಾಡಿ ಋಣದ ಬಾಧೆಯಿಂದ ಪ್ರಪಂಚದ ಋಣ ತೀರಿಸಬೇಕು ಅಂದವರಿಗೆ ಕರ್ಮಯೋಗದ ಔಷಧಿ, ಕಾಯಿಲೆಯಿಂದ ಮುಕ್ತರಾಗ್ಬೇಕಂತ ಹೇಳಿದವರಿಗೆ ವಚನಾನಂದರ ಒಂದು ಓಡಾಡುವ ವಚನ ಸಾಹಿತ್ಯ ಗ್ರಂಥ ಕೊಟ್ಟು ಶ್ವಾಸದ ಔಷಧಿ. ಯಾಕೆ ನಮಗೆಲ್ಲ ಉಸಿರಿನ ಬೆಲೆ ಗೊತ್ತಿರ್ಲಿಲ್ಲ. ಆ ಆ ಉಸಿರಿಗೆ ಹಣದಕ್ಕಿಂತ ಜಾಸ್ತಿ ಬೆಲೆ ಅದು ಉಸಿರು. ಕೊರೋನಾ ಟೈಮಲ್ಲಿ ಏನಾದ್ರು ಬದುಕಿದ್ರಿ ಸುಮಾರು ಜನ, ಈ ಕಡೆಯವರೆಲ್ಲ ಗಟ್ಟಿ ಅಂತಿದ್ರೆ ಒಂದು ಶಿವಯೋಗದ ತಾಕತ್ತು, ಇಲ್ಲ ಅಂದ್ರೆ ವಚನಾನಂದ್ರ ಯೋಗದ ತಾಕತ್ತು. ನಮ್ಮ ದೇಶ ಎಂತೆಂಥದ್ದು ಕೊಟ್ಟಿದೆ ಅನ್ಲಿಕ್ಕೆ ನಮಗೆ ಗೊತ್ತಿಲ್ಲ ಅಲ್ವಾ? ಇವತ್ತು ಮೂರು ಜನಕ್ಕೆ ಸನ್ಮಾನ ಆಗ್ತಾ ಇದೆ. ಒಂದು ಎಲ್ಲ ಟೀಚರ್ಸ್ಗಳಿಗೆ. ಒಂದು ಕಡೆ ಮಠಗಳು ಹಣೆ ಭಾರವನ್ನ, ಬ್ರಹ್ಮ ಬರೆದ ಕೆಟ್ಟ ಹಣೆ ಬರವನ್ನ ಮಹಾಂತ ಗುರುಗಳು, ಮಹಾನ್ ಪ್ಲಸ್ ಅಂತ್ಯ ಇಲ್ಲದ್ದು ಮಹಾಂತ ಗುರುಗಳು ಮೂರು ಭಸ್ಮದಿಂದ ನಮ್ಮ ಹಣೆ ಬರವನ್ನ ಬದಲಾಯಿಸಿ ಶಿವನ ಬರಹ ಬರೆದು ಒಂದು ಕಡೆ ನಿಮ್ಮನ್ನು ಸರಿ ಮಾಡಿದ್ರೆ, ಇನ್ನೊಂದು ಕಡೆ ಜೀವನದ ಅಸ್ತ್ರವೇ ಶಸ್ತ್ರವನ್ನು ಹಿಡಿದೆ ನಮ್ಮನ್ನು ಬದಲಾಯಿಸೋ ತಾಕತ್ತು ಏನಾದ್ರು ಬ್ರಹ್ಮನಿಗೆ ಬಿಟ್ರೆ ಇನ್ಯಾರಿಗಾದ್ರು ಇದ್ರೆ ಅದು ಟೀಚರ್ಸಿಗೆ. ಅವರೆಲ್ಲ ಇವತ್ತಿಲ್ಲಿ ಕೂತ್ಕೊಂಡಿದ್ದಾರೆ, ಅವರಿಗೂ ಇಲ್ಲಿಂದ ನನ್ನ ನಮಸ್ಕಾರ. ಇನ್ನೊಂದು ಅನುಭವ ಮಂಟಪ ಅಂತ ಹೇಳಿದೆ. ಇಲ್ಲಿ ಐದು ಶಾಸಕಾಂಗ, ನ್ಯಾಯಾಂಗ, ಆಧ್ಯಾತ್ಮ ಮತ್ತೆ ಮನೆ, ಮಿನಿ ವಿಧಾನಸೌಧ ಮತ್ತೆ ಭಕ್ತಿಯ ತಾಕತ್ತು, ಈ ಐದನ್ನು ನಾವು ಈ ಸಭೆಯಲ್ಲಿ ನೋಡ್ತು. ಒಂದು ಸಾಕ್ಷಿ ಕೊಡ್ತೀವಿ. ನಮಗೆ ತುಂಬಾ ಈ ವಿಧಾನಸೌಧದಲ್ಲಿ ನಾಟಕ ಇಲ್ಲದೆ ರಾಜಕಾರಣ ಮಾಡೋರು ಒಬ್ರು ಇದ್ದಾರೆ, ನಿಮ್ಮ ಶಾಸಕರು. ಅವ್ರಿಗೆ ನಾಟಕ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ. ನಂಗೆ ಅವ್ರು ಇಲ್ಲಿ ಅವರು ಅಂತ ಗೊತ್ತಿರ್ಲಿಲ್ಲ. ಯಾವಾಗಲೂ ನಂಗೆ ಸಭೆಯಲ್ಲಿ ಸಿಕ್ಕಿದಾಗ ಯಾಕೆ ಈ ಆರ್ಟಿಫಿಷಿಯಾಲಿಟಿ ನೋಡ್ಲಿಲ್ಲ ನಾನು ಅವರ ರಾಜಕಾರಣದಲ್ಲಿ ತುಂಬಾ ಈ ಆರ್ಟಿಫಿಷಿಯಾಲಿಟಿ ಇದ್ರೆ ಬೇಗ ಬೆಟ್ಟ ಹತ್ತಾರೆ. ಇವತ್ತು ಈ ಮಹಾಯೋಗಿಗಳು ಇದ್ದ ಜಾಗ, ಅವರು ಹೈಕೋರ್ಟ್ ಜಸ್ಟಿಸ್ ಆದಾಗ ಪಾಟೀಲ್ರು ಚೀಫ್ ಜಸ್ಟಿಸ್ ಆಗಿ ಅಂತ ಆಶೀರ್ವಾದ ಮಾಡಿದ್ರಂತೆ. ಆ ಯೋಗಿಗಳಲ್ಲಿ ನಾವು ಒಂದು ಪ್ರಾರ್ಥನೆ, ಈ ಈ ಇಲ್ಲಿಯ ಆ ಶಾಸಕರಾಗಿರೋ ನಮ್ಮ ಕಾ ವಿಜಯಾನಂದ ಕಾಶ್ಯಪ್ನವರು ಬೇಗ ಮಂತ್ರಿಯೂ ಆಗ್ಲಿ, ಪ್ರಮಾಣ ವಚನ ಆಗ್ಲಿ, ನಿಮ್ಮ ಊರು ಡೆವಲಪ್ಮೆಂಟಿಗೂ ಸಹಾಯ ಆಗ್ಲಿ ಅಂತ ಹೇಳಿ ಅವರ ಹುಟ್ಟಿದಬ್ಬದ ದಿನ ನಾನು ವಚನಾನಂದರು ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಯಾರ ತಲೆಯಲ್ಲಿ ಎಥಿಕ್ಸ್ ಇರುತ್ತೆ, ಸತ್ಯನಿಷ್ಠೆ ಇರುತ್ತೆ, ಅವರೆಲ್ಲ ಅಧಿಕಾರಕ್ಕೆ ಬಂದಾಗ ದೇಶ ಬದಲಾಗುತ್ತೆ. ಇವತ್ತು ನೀವೆಲ್ಲ ಹುಟ್ಟಿದಬ್ಬ ಮಾಡ್ತಾ ಇದ್ದೀರಿ ಸ್ವಾಮೀಜಿದು. ಕಾರಣ ಯಾಕೆ? ಒಂದ್ ಈಗ ಏನೇನಕ್ಕೂ ಮೆಷರ್ ಮೀಟರ್ಗಳಿದೆ. ಭಕ್ತಿಯ ತಾಕತ್ತೇನು ಅಂತ ಒಂದು ಹಸುವಿನಿಂದ ಶಿವಯೋಗಿ ಮಂದಿರವನ್ನ, ಹಸು ಅಂದ್ರೆ ವೇದದ ಇನ್ನೊಂದು ಸ್ವರೂಪ ಶಾಸ್ತ್ರ ಹೇಳುತ್ತೆ, ಶಿವಯೋಗಿ ಮಂದಿರವನ್ನ ಜಾಗವನ್ನ ಹುಡುಕಿಕೊಟ್ಟ ಮಹಾಯೋಗಿಗಳು. ಅದಕ್ಕೆ ಇಳೆಕಲ್ಲು ಅಂತಿತ್ತು, ಅದನ್ನ ನಾನು ಸ್ವಲ್ಪ ಬದಲಾಯಿಸಿದೆ. ಈ ಇಳೆ ಅಂದ್ರೆ ಭೂಮಿ, ಇಳೆಯ ಕೊಳೆಯನ್ನ ತೆಗಿಲಿಕ್ಕೆ ಬಂದ ವಿಶೇಷವಾದ ಕಲ್ಲು ಅಂದ್ರೆ ಶಿವಲಿಂಗ, ಅದು ನಿಮ್ಮ ಸ್ವಾಮಿಗಳು ಅಂತ. ಅದಕ್ಕೆ ಊರಿಗೆ ಇಳೆಕಲ್ಲು ಅಂತ, ಇಳೆಗೆ ಇಳಿದ ಕಲ್ಲು ಅಂತ ನನಗೆ ಅನ್ಸಿದಲ್ಲ ಕೂತಾಗೆ ಬರ್ಕೊಳ್ತಾ ಇದ್ದೆ ನಾನು. ಆ ಇನ್ನೊಂದು ಒಂದು ಶಾಸಕರಿಂದ ಒಂದು ಪಾಠ ಕಲಿತೆ ಹೇಗೆ ಬದುಕಬೇಕು ಅಂತ. ಇನ್ನೊಂದು ನಮ್ಮ ಚೀಫ್ ಜಸ್ಟಿಸ್, ನಮ್ಮ ಹೈಕೋರ್ಟಿನ ಜಸ್ಟಿಸ್ ಇದ್ದಾರೆ ಕೃಷ್ಣ ದೀಕ್ಷಿತ್, ನಮ್ಮ ಆಶ್ರಮದಲ್ಲಿ ಓಟಿಗೆ ಇನ್ನೊಬ್ಬರು ಅರವಿಂದ್ ಅಂತಿದ್ದಾರೆ, ಈಗ ಚೀಫ್ ಜಸ್ಟಿಸ್ ಇದ್ದಾರೆ. ಅವರಿಬ್ಬರ ಹತ್ರ ನಾನು ಯಾವಾಗ್ಲೂ ಕಲಿಯೋದು ಅಹಂಕಾರ ಅನ್ನೋದು ಹತ್ತು ಪೈಸೆ ಇಲ್ಲದೆ ಒಬ್ಬ ಸಣ್ಣ ಗ್ರಾಮ ಪಂಚಾಯತಿ ವಿನ್ ಆದ್ರೆ ಅಧ್ಯಕ್ಷರಲ್ಲ ಕಾರ್ಯದರ್ಶಿ ಬರ್ಬೇಕಾದ್ರೆ ಅವನ ಸ್ಪೀಡ್ ಬೇರೆ ಇರುತ್ತೆ, ಈಗಿನ ಫೈವ್ ಜಿ ಸ್ಪೀಡ್ ಇರುತ್ತೆ. ಆದ್ರೆ ಅವ್ರು ಬರ್ತಾ ನಾವು ನೋಡ್ತಾ ಇತ್ತು, ನಾನು ಒಂದು ಒಂದೂವರೆ ವರ್ಷದಿಂದ ಅವ್ರಿಗೆ ನಾನು ಸನ್ಮಾನ ಮಾಡಿದ್ದೆ, ನಾನು ರಂಭಾಪುರಿ ಶ್ರೀಗಳಿಗೆ ಆ ಪ್ರೋಗ್ರಾಮ್ ಅನ್ನು ಕೊಡಿ. ಆ, ಆಮೇಲೆ ಅವ್ರು ಬರ್ಬೇಕಂತ ನಾನು ನೋಡ್ತಾ ಇದ್ದೆ. ನಾನು ವಚನಾನಂದ್ರನ್ ಕೇಳಿದೆ, ಯಾಕಂದ್ರೆ ಆ ಚೀಫ್ ಜಸ್ಟಿಸ್ ಅನ್ನೋ ದೊಡ್ಡ ಪದವಿ, ರಾಷ್ಟ್ರಪತಿಗಳಿಗೆ ಪಾ ಏನು ಪ್ರಮಾಣ ವಚನ ಕೊಡುವಂತ ಪದವಿ ಇದ್ದು ಆ ಅಹಂಕಾರ ಇಲ್ಲದೆ ಬಂದ್ರಲ್ಲ ಇಲ್ಲಿ ತನಕ, ಯಾವುದರ ಪ್ರಭಾವ ಅಲ್ವಾ? ಒಂದು ಜೋಳ ಚೆನ್ನಾಗಿ ಬೆಳಿಬೇಕಾದ್ರೆ ಅಲ್ಲಿ ಮಣ್ಣಿನ ಪ್ರಭಾವ ಇರುತ್ತೆ. ಯಾರ ಪ್ರಭಾವ? ಆ ಇಂಥ ಶಿವಯೋಗಿಗಳ ಪ್ರಭಾವ. ಯಾರು ಅಂತವರ ಮಠದ ಇನ್ಫ್ಲೂಯೆನ್ಸ್ ಅಲ್ಲಿ ಬೆಳೀತಾರೆ, ಸನ್ಯಾಸಿಗಳ ಸಂಸ್ಕಾರದಲ್ಲಿ ಬೆಳೀತಾರೆ, ಅವರು ತಾನಾಗೆ ಬದಲಾಗ್ತಾರೆ. ಈಗಷ್ಟೇ ವಚನಾನಂದರು ನನ್ನ ಗಾಡಿಲಿ ಹೇಳ್ಕೊ ಬರ್ತಾ ಇದ್ರು, ದೀಪದಿಂದ ದೀಪ ಹಚ್ಚೋ ಪ್ರಕ್ರಿಯೆ ಎಲ್ಲ ಮೇಲು ಕೀಳು ಅಂತ ಇಲ್ಲದೆ ಪೀಠಾಧಿಪತಿಗಳೇನಾದ್ರು ಮಾಡಿದ ದಾಖಲೆ ಏನಾದಿದ್ರೆ ಅದು ಈ ಮಠಕ್ಕೆ.
ನಾವೆಲ್ಲ ಭಾಷಣ ಮಾಡ್ಬೋದು, ವರ್ಡ್ should be white ಅಂತ, word should be in action ಅಂತ, ಇದೆರಡನ್ನು ನಾನು ನಂಬುದ ಅಲ್ವಾ. ನಾನು ನಿಮಗೆ ನಮಸ್ಕಾರ ಮಾಡಿದ್ದದಕ್ಕೆ. ನಾನು ಬಸವಣ್ಣ ಅನ್ನೋ ತತ್ವವನ್ನು ಒಪ್ತೀನಿ. ಶರಣು ಶರಣಾರ್ಥಿ ಒಂದು. ಆ ಸ್ವಾಮೀಜಿ ನೋಡಿ ಇವತ್ತು ಕಲಿತೆ. ಅವ್ರು ಬಂದಾಗ ಇವತ್ತು ಅವರ ಫಸ್ಟ್ ಭೇಟಿ, ಅವ್ರು ಬರ್ಬೇಕಂದ್ರೆ ನಮಗೆ ನಮಸ್ಕಾರ ಮಾಡಿದ್ರು. ಅವ್ರ ವಯಸ್ಸೆಷ್ಟು, ಆ ನನ್ನ ವಯಸ್ಸೆಷ್ಟು, ನಾವು ವಾಪಸ್ ಅವ್ರಿಗೆ ನಮಸ್ಕಾರ ಮಾಡಿ. ಒಬ್ಬ ಗುರು ಆದವನು ತಾನು ಬದುಕಿ ತೋರಿಸ್ತಾನಲ್ಲ, ಆ ಪಾಠ ತುಂಬಾ ಜನರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಈಗ ನಿಮ್ಮ ಜಸ್ ಚೀಫ್ ಜಸ್ಟಿಸ್ ಆಗ್ಲಿ, ಶಾಸಕರಾಗ್ಲಿ, ವಚನಾನಂದರಾಗ್ಲಿ, ಸ್ವಾಮೀಜಿ ಆಗ್ಲಿ, ಈ ಊರನ್ನ ಯಾ ಬದುಕಿ ತೋರಿಸ್ತಿದ್ದಾರೆ ಭಾಷಣ ಅಲ್ಲ. ಇನ್ನೊಂದು ಭಕ್ತಿಯ ತಾಕತ್ತು ಅಂತ ಯಾಕೆ ಬಸವಣ್ಣನ ಬಗ್ಗೆ ಮಾತಾಡಿದ್ದಲ್ಲ, ಆ ಫೋಟೋ ಹೂವಾಗ್ಬೇಕಾದ್ರೆ ನಾಲ್ಕು ಹನಿ ಬಿತ್ತು. ವಚನಾನಂದರಿಗೆ ಹೇಳಿದೆ, ನೋಡಿ ಮೇಲಿಂದನೂ ನೀರು ಬೀಳುತ್ತಾ ಇದೆ. ನಾಲ್ಕೇ ನಾಲ್ಕು ಹನಿ ಒಳಗೆ ಪನ್ನೀರ್ ಹಾಕಿದಾಗ ಅದು ಮುಗೀತು. ಅಲ್ಲಿ ಕೂತ್ಕೊಂಡಿದ್ದು, ಮಳೆ ಶುರುವಾಯ್ತು. ಎಲ್ಲವೂ ಶಿವನಿಚ್ಛೆಯಿಂದ ಅವರು ಭಾಷಣ ಶುರು ಮಾಡಿದ್ರು. ಸ್ವಾಮೀಜಿ ಅಲ್ಲಿ ಕೂತು ಮಹಂತೇಶ ಅಂದ್ರು ಒಂದ್ಸಲಿ, ಬೇಜಾರು ಮಾಡ್ಕೊಳ್ಳಿಲ್ಲ, ನಾವೆಲ್ಲ ದೇವ್ರಿಗೆ ಬೈತೀವಿ. ಅವನು ಮೊನ್ನೆ ಮಾತಾಡ್ಲಿಲ್ಲ, ಮನ್ಸಲ್ಲಿ ಹೇಳ್ತಾ ಇದ್ದಿದ್ದು, ಪಕ್ಕದಲ್ಲಿ ನಾನು ಕೂತಿದ್ನಲ್ಲ ಕೇಳ್ತಿದ್ದೆ, ಎಲ್ಲ ನಿನ್ನ ಇಚ್ಛೆ ಅಪ್ಪ ಅಂದ್ರು. ನಾನು ಸುಮ್ಮನೆ ಮತ್ತೆ ನೋಡಿದೆ, ಐದು ನಿಮಿಷಕ್ಕೆ ಮತ್ತೆ ಮಳೆ ಜಾಸ್ತಿ ಆಯ್ತು. ಇನ್ನೆಲ್ಲ ನಿನಗೆ ಬಿಟ್ಟಿದ್ದೀನಿ ಅಂದ್ರು. ಶರಣಾಗತಿ ಭಕ್ತಿ, ಇದು ಬಸವಣ್ಣನ ತಾಕತ್ತು. ಮಳೆ ನಿಂತು. ನಿಮಗೆ ಬಸವಣ್ಣ ನಿಮಗೆ ಏನು ಕೊಟ್ಟಿದ್ದಾನೆ ಅನ್ನೋದು ಗೊತ್ತೇ. ಎಲ್ಲರೂ ಕೈಲಾಸ ಹುಡ್ಕೊಂಡು ಹೋಗ್ಬೇಕು, ಕೈವಲ್ಯ ಹುಡ್ಕೊಂಡು ಹೋಗ್ಬೇಕು. ಬಸವಣ್ಣ ಕಾಯಕದ ಮೂಲಕ ನಿಮಗೆ ಕೈವಲ್ಯ ಕೊಟ್ಟಿದ್ದಾನೆ. ಇಷ್ಟಲಿಂಗ ಪೂಜೆ ಮೂಲಕ ನೀನೇ ಕೈಲಾಸ ಆಗೋ ದಾರಿಯೂ ಹೇಳಿಕೊಟ್ಟಿದ್ದಾನೆ. ಯಾರ ಹಂಗಿಲ್ಲ ಅಲ್ವಾ? ದೇವಸ್ಥಾನದಲ್ಲಿ ಶಿವಲಿಂಗವನ್ನು ನೋಡ್ಲಿಕ್ಕೆ ಲೈನಲ್ಲಿ ನಿಲ್ಬೇಕು, ದರ್ಶನ ಆದ್ರೂ ಆಯ್ತು, V I P line, V V I P line, ನೂರು ರೂಪಾಯಿ ಲೈನು, ಇನ್ನೂರು ರೂಪಾಯಿ ಲೈನ್ ಎಲ್ಲ ಉಂಟು. ಮೂರು ಸಾವಿರ ಕೊಟ್ರೆ ದೇವರ ತಲೆ ಮೇಲಿಂದ ಹೂವೇ ಬರುತ್ತೆ ನಿಮ್ಮ ಹತ್ರ. ಆ ಇನ್ನೊಂದು ಮೂರು ಲಕ್ಷ ಕೊಟ್ರೆ ದೇವರನ್ನೇ ಎತ್ತು ಕೊಡ್ಬೋದು. ನಾನು ಮೊನ್ನೆ ಹೇಳ್ತಿದ್ದೆ, ಈ ಸ್ವಿಗ್ಗಿಯಲ್ಲಿ ಇವತ್ತು ಒಂದು ಊರಲ್ಲಿ ಬರ್ತಾ ದಾಸ್ ಊಟಕ್ಕೆ ನಿಮ್ಮಲ್ಲೇನೋ ನೀಡದು ಅಂತೇನೋ ಹೇಳಿ, ಉತ್ತರ ಕರ್ನಾಟಕದ ಭಾಷೆ ನಂಗೆ ಅಷ್ಟು ಗೊತ್ತಾಗಲ್ಲ. ಆದ್ರೆ ನಿಮ್ಮ ಮೇಲೆ ನಂಗೆ ತುಂಬಾ ಗೌರವ. ನನಗಷ್ಟೇ ಸ್ವಾಮೀಜಿ ಹತ್ರ ಹೇಳ್ತಾ ಇದ್ದೆ, ಅವ್ರ ಹತ್ರ ಇವ್ರ ಹತ್ರ, ನಮ್ಮ ಹರಿಹರದಿಂದ ಆಚೆ ಆಕ್ಟಿಂಗ್ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಜನಕ್ಕೆ, ಹರಿಹರದಿಂದ ಈಚೆ ಆಕ್ಟಿಂಗೇ ಗೊತ್ತಿಲ್ಲ ಜನಕ್ಕೆ.
ಯಾಕೆ ಹೇಳಿ, ಯಾಕೆ ನಿಮ್ಮಲ್ಲಿ ಊಟ ಹಾಕುವುದೇ ಒಂದು ಹಬ್ಬ. ನಮ್ಮ ಬೆಂಗಳೂರು ಕಡೆ ಅಥವಾ ಸಿಟಿ ಕಡೆ ಹೋದ್ರೆ ಅಡುಗೆ ಮಾಡ್ಬೇಕಲ್ಲ ಅನ್ನೋದೇ ಚಿಂತೆ. ಇವ್ರು ಊಟ ಮಾಡದೆ ಹೋಗ್ತಾರಲ್ಲ ಅನ್ನೋದು ಚಿಂತೆ ಅಲ್ವಾ? ನಮ್ಮೂರ್ ಕಡೆ ಎಲ್ಲ ನಾನು ನೋಡಿದ್ದೀನಿ, ನಮ್ಮಲ್ಲೆಲ್ಲ ಮಠ ಜಾಸ್ತಿ. ಈ ನವರಾತ್ರಿ ಪಾಪ ನೆಂಟರುಗಳೆಲ್ಲ ಬರ್ತಾರೆ. ಈ ವಯಸ್ಸಾದ ಅಜ್ಜಿ ಅಂದ್ರೆ ಸೊಸೆ ಅಂದ್ರೆ ಎಲ್ಲ ಅದ್ರ ನೋಡಿ ಉಳಿದ ಟೈಮಲ್ಲಿ ಅವರು ಕುಸ್ತಿಯೋ ಕುಸ್ತಿ. ಹಾ ಆ ಟೈಮಲ್ಲಿ ಇಬ್ರು ಒಂದು, ಯಾರೇ ನೆಂಟರು ಬಂದ್ರು ಕರೆಕ್ಟ್ ಹನ್ನೆರಡುವರೆಗೆ ಮಠ ಕರ್ಕೊಂಡು ಹೋಗ್ತಾರೆ ದೇವ್ರ ದರ್ಶನಕ್ಕೆ. ಅಯ್ಯೋ ಇಲ್ಲಿ ತನಕ ಬಂದು ಪ್ರಸಾದ ಬಿಟ್ಟು ಹೋಗೋದು ಹೇಗೆ? ಅಲ್ಲಿ ಮೈನ್ ಥಿಂಗ್ ಏನು, ಅಡುಗೆ ಮಾಡ್ಬೇಕಲ್ಲ ಅಂತ. ಯಾರ ಮನೇಲಿ ದಾಸೋಹ ಆಗುತ್ತೋ ಆ ಮನೇಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಬರಲ್ಲ. ಇದು ಶಿವಯೋಗದಲ್ಲಿರೋ ದೊಡ್ಡ ದಾಸ. ನಮ್ಮ ಗುರುಗಳು ಹೇಳ್ತಿದ್ರು ಯಾವಾಗ, ಹಸಿವಲ್ಲಿ ಈಶ್ವರನನ್ನು ನೋಡೋದು ಕಲೀರಿ, ಹಸಿರಲ್ಲಿ ಈಶ್ವರನ ನೋಡೋದು ಕಲೀರಿ. ಈಗ ಸ್ವಾಮೀಜಿ ಗಿಡ ನೆಡೆಸ್ತಾ ಇದ್ದಾರೆ ವಚನ ಅಂದ್ರು, ಹಸಿವಿನ ಜೊತೆಗೆ ಹಸಿರಲ್ಲಿ ಈಶ್ವರನ್ ನೋಡೋ ಕಾರ್ಯಕ್ರಮ. ಯಾಕೆ ಅವ್ರಿಗೆ ಮಾತ್ರ ಇಂಥ ಐಡಿಯಾ ಎಲ್ಲ ಹೊಡೆಯೋದು, ಶ್ವಾಸ ಗುರು ಅಲ್ವಾ? ಹಾಗಾಗಿ ಉಸಿರು ಎಲ್ಲ ಗಾಳಿ ಬರುತ್ತೆ ಇಲ್ಲಿಂದ ಹಿಡಿದಿಲ್ಲ. ಆ ಮತ್ತೆ ಇಲ್ಲಿರೋ ಅಮ್ಮ, ಅದಕ್ಕೆ ನಾನು ಹೇಳಿದೆ ಮಿನಿ ವಿಧಾನಸೌಧ ಅಂತ. ಒಂದು ಖುಷಿ ವಿಚಾರ, ಈ ಹೆಣ್ಮಕ್ಳೆಲ್ಲ ಇವತ್ತು ಖುಷಿಲಿದ್ದಾರೆ ಈ ಸೀರಿಯಲ್ ಎಲ್ಲ ಬಿಟ್ಟು ರಿಯಾಲಿಟಿಗೆ ಬಂದ ಹಾಗೆ. ಯಾಕಂದ್ರೆ ಇಡೀ ವಿಧಾನಸೌಧದಲ್ಲಿ ಹೋಮ್ ಮಿನಿಸ್ಟರ್ ಕೆಲಸ ಅವ್ರು ಮಾಡ್ತಾರೆ, ಮನೆಯಲ್ಲಿ ಫಿನಾನ್ಸ್ ಕೆಲಸನೂ ಮಾಡ್ತಾರೆ, ಮುಜರಾಯಿ ಕೆಲಸನೂ ಮಾಡ್ತಾರೆ, ಮುಚ್ಚಿಟ್ಬಿಟ್ಟು ಮುಚ್ಚಿಟ್ಬಿಟ್ಟು ದುಡ್ಡು ಡಬ್ಬದಲ್ಲಿಟ್ಟು ಮನೆ ಕೆಲಸ ಎಲ್ಲ ಮುಜರಾಯಿ ಕೆಲಸವೂ ಮಾಡ್ತಾರೆ. ಇಡೀ ಮಂತ್ರಿಗಳೇನೆಲ್ಲ ಮಾಡೋದು ಒಂದು ಹೆಣ್ಣು ಮಾಡ್ತಾರೆ. ಅದಕ್ಕೆ ಅವಳು ತ್ಯಾಗಿ. ಹೆಣ್ಣು ಯಾವತ್ತೂ ಮೈಲಿಗೆ ಅಲ್ಲ. ಕಾರಣ ಎಷ್ಟು, ಅವಳು ಹುಟ್ಟಿಂದ ಕೊನೆ ಸಾಯೋ ತನಕನೂ ಅವಳು ಗೊತ್ತೋ ಗೊತ್ತಿಲ್ಲದೆ ತ್ಯಾಗ ಮಾಡ್ತಿರ್ತಾಳೆ. ಹುಟ್ಟಿದಾಗ ತವ್ರ ಮನೆ, ಹುಟ್ಟಿದ ಮನೆಗೆ ತ್ಯಾಗ ಮಾಡ್ತಾಳೆ. ಹುಟ್ಟಿ ಮದುವೆ ಮನೆಗೆ ವಾಪಸ್ ಬರ್ಬೇಕ, ಮದುವೆ ಆಗಿ ಹೋಗ್ತಾ ಯಾರೋ ಗೊತ್ತು ಪರಿಚಯ ಇಲ್ದವ್ರ ಜೊತೆಗೆ, ಈಗಲ್ಲ ಹಿಂದಿನ ಕಥೆ ಹೇಳಿ, ಆ ಪರಿಚಯ ಇಲ್ದವ್ರ ಜೊತೆಗೆ ತಾನು ತನ್ನ ರೂಮು ತನ್ನೆಲ್ಲವೂ ತ್ಯಾಗ ಮಾಡ್ತಾಳೆ. ಈಗ ಹಾಗಲ್ಲ, ಗಂಡನನ್ನೇ ತ್ಯಾಗ ಮಾಡಿಸಿ ಮನೆಗೆ ಕರ್ಕೊಂಡ್ ಬರೋದು. ಅಲ್ಲಿಗೂ ಅವಳು ಸಮಾಧಾನ ಆಗಲ್ಲ, ಅವಳಿಗೆ ಬೆಂಗಳೂರಲ್ಲಿ ಫ್ಲಾಟ್ ಆಗ್ಬೇಕು. ಆ ಅಲ್ಲಿ ಅಜ್ಜ ಅಜ್ಜಿ ಅತ್ತೆ ಮಾವ ಅಪ್ಪ ಅಮ್ಮ ಯಾರೇ ಇರ್ಬಾರ್ದು, ತಾನು. ಅದಕ್ಕೆ ಹೊಸ ತರ ಲಾಜಿಕ್ ಈಗಿನ ಹೆಣ್ಮಕ್ಳ, ತಾನು ತನ್ನನ್ನು ಅರಿತಾರೆ, ಆ ಅದಕ್ಕಿಂತ ದೊಡ್ಡದು ಅರಿಯೋದಿದೆಯಾ ಇದ್ದ ಹಾಗೆ ತಾನು ತಾನು ಮಾತ್ರ ಅಂತ. ಸೊ ನಾನು ಹೆಣ್ಮಕ್ಳಲ್ಲಿ ಕೇಳೋದು ಒಂದು ಸಣ್ಣ ರಿಕ್ವೆಸ್ಟ್. ಸ್ವಾಮೀಜಿ ಪ್ರೋಗ್ರಾಮ್ ಮಾಡಿದ್ರು, ಜಸ್ಟಿಸ್ ಅವರು ಇಷ್ಟೆಲ್ಲ ಹೇಳಿದ್ರು.
ಇಲ್ಲಿರೋ ಎಷ್ಟೋ ಹೆಣ್ಮಕ್ಳು, ಎಷ್ಟೋ ವಯಸ್ಸಾದವರು, ಆ ಮುಖದಲ್ಲಿ ಆ ಪೂರ್ಣತೆ ಇದೆ. ನಿಮ್ ಹಾಗೆ ಮಿಕ್ಸಿ ಇರ್ಲಿಲ್ಲ, ಮಿಕ್ಸರು ಇರ್ಲಿಲ್ಲ. ಈಗ ಮಿಕ್ಸಿ ಇತ್ತು, ಮಿಕ್ಸರ್ ಅಂದ್ರೆ ತಲೆಗೆ ಹೇಳಿದ್ ನಾನು, ಅದು ಇರ್ಲಿಲ್ಲ, ಸೀರಿಯಲ್ಲೂ ಇರ್ಲಿಲ್ಲ. ಆದ್ರೂ ಅವರೆಲ್ಲ ಐದಾರು ಮಕ್ಕಳನ್ನು ಹೆತ್ತು ಅವರನ್ನ ದಡ ಮುಟ್ಟಿಸಿ, ಅದರಲ್ಲಿ ಸುಮಾರು ಜನ ಯೋಗಿಗಳನ್ನಾಗಿ, ಚೀಫ್ ಜಸ್ಟಿಸ್ ಆಗಿ, ಶಾಸಕರಾಗಿ, ಆ ಜಗತ್ತಿಗೆ ಬೇಕಾ ದೇಶಕ್ಕೇನೋ ಕೊಡಬೇಕು ಅಂದ್ರಲ್ಲ, ನಿಜವಾಗ್ಲೂ ಏನಾದ್ರು ಕೊಟ್ರೆ ಒಬ್ಬ ಸತ್ಪ್ರಜೆಯನ್ನು ಕೊಡ್ಲಿಕ್ಕೆ ಒಂದು ತಾಯಿ ಕೈಲಾಗುತ್ತೆ. ಆ ತಾಯಿ ಹೇಗಿರ್ಬೇಕಂದ್ರೆ ಮೂರು ಸಿಂಪಲ್ ಮಾಡಿದ್ರೆ ಆಯ್ತು. ಬಸವಣ್ಣನ ನಂಬ್ತೀರಲ್ಲ ನೀವೆಲ್ಲ? ಆ ಒಂದು ಶಿವಪೂಜೆ, ಇನ್ನೊಂದು ದಾಸೋಹ, ಇನ್ನೊಂದು ಸತ್ಯನಿಷ್ಠೆ. ಈ ಬರೀ ವಚನ ಆಗ್ಬಾರ್ದು. ಎಂತದು ಆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ಇದೆಲ್ಲ ಹೇಳಲಿಕ್ಕೆ ಚಂದ. ಒಂದು ಕ್ಷಣ ಹಾಗೆ ಬದುಕಿ ಬೆಂಕಿ ಮೇಲೆ ನಡೆದಾಗ, ಬೆಂಕಿ ಮೇಲೆ ನಡೆದಾಗೆ ಬಸವಣ್ಣನ ಹಾಗೆ ಒಂದು ನನ್ನ ಅನುಭವ ಹೇಳ್ತಾ ಇರೋದು. ಒಂದು ಕ್ಷಣ ನೀವು ಹಾಗೆ, ಈಗ ಸ್ವಾಮೀಜಿ ಅನುಭವ ಹೇಳಿದ್ದು ಅಲ್ವಾ, ಇಷ್ಟು ದೊಡ್ಡ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿ ಮಳೆ ಬರ್ಬೇಕಾದ್ರೆ ಅವ್ರಿಗೆ ಎಷ್ಟು ಅಚಲವಾದ ನಂಬಿಕೆ. ಅವರು ಶಾಮಿಯಾನದವನಿಗೂ ಫೋನ್ ಮಾಡ್ಲಿಲ್ಲ, ಆ ಮಿನಿಸ್ಟರ್ ಆಫೀಸಿಗೂ ಫೋನ್ ಮಾಡ್ಲಿಲ್ಲ. ಅವರು ಮಹಂತೇಶ ಒಂದು ಮೊಬೈಲ್ ನಂಬರ್ ಇತ್ತು ಅವರದ್ದು, ಮಹಂತೇಶನು ನಂಬಿಕೆ. ಯಾಕೆ ಹರ ಮುನಿದ್ರು ಗುರು ಕಾಯ್ತಾನೆ. ಯಾಕೆ ಈ ಲಿಂಗಾಯತ ಪರಂಪರೆಗೆ, ಬಸವ ಪರಂಪರೆಗೆ ಗುರುತತ್ವಕ್ಕೆ ದೊಡ್ಡ ಸ್ಥಾನ. ಇಲ್ಲೆಲ್ಲ ಖುಷಿ ಆಗುತ್ತೆ, ನೀವು ಮಠಾಧಿಪತಿಗಳೆಲ್ಲ ಮನೆಗೆ ಬರ್ತಾರೆ ಅಂದ್ರೆ ಎಷ್ಟು ಖುಷಿ ಪಡ್ತೀರಿ ನೀವೆಲ್ಲ. ಆ ನಮ್ಮನೆಗೆ ಬರ್ಲಿ ಬರ್ಲಿ ಅಂತ ಸಿಟಿಗಳಲ್ಲಿ ಯಾಕಾದ್ರೂ ಬಂದ್ರು. ಇವತ್ತು ಅವರಿಗೆ ಡೊನೇಷನ್ ಕೊಡ್ಬೇಕು, ಅವರು ಭಿಕ್ಷಾವಂದನೆ ಮಾಡ್ಬೇಕು, ಮನೇಲಿ ಹಾಲೇ ಕಾಯಿಸಲ್ಲ ನಾನು, ಇನ್ನ ಲಿಂಗ ಪೂಜೆಗೆ ಬೇರೆ ರೆಡಿ ಮಾಡ್ಬೇಕು. ಈ ಸಮಸ್ಯೆ. ಎಷ್ಟು ಮನುಷ್ಯ ಲೇಜಿ ಕ್ರೇಜಿ ಆಗ್ತಾನೆ, ಅವನು ಫ್ರೀಸ್ ಆಗ್ತಾ ಹೋಗ್ತಾನೆ, ಅವನಲ್ಲಿ ಚಿಂತನಾಶೀಲತೆ ಇರಲ್ಲ. ಹಾಗಾಗಿ ಈ ಸಭೆಗಳೆಲ್ಲ ಆಗ್ತಿರ್ಲಿ. ಇವತ್ತೊಂದು ಮಾರಲ್ ಮೆಸೇಜ್ ಕೊಟ್ಟಿದ್ರಿ, ಹುಟ್ಟಿಗೆ ಅರ್ಥ ಹುಡ್ಕೊಳ್ಳೋದು ಹುಟ್ಟದಬ್ಬ ಅಂತ. ಮಹಂತೇಶ ಸ್ವಾಮಿಗಳು ಆ ಹುಟ್ಟಿನ ಅರ್ಥವನ್ನ ತಾನು ಹುಡ್ಕೊಂಡಿದ್ದನ್ನೇ ನಿಮಗೆಲ್ಲ ಹೇಳ್ಕೊಟ್ಟು ಹೋಗಿದ್ದಾರೆ. ಅವರು ಹುಟ್ಟಿದಬ್ಬ ಮುಗ್ದಿದೆ, ಗುರು ಪೂರ್ಣ ಆಗಿ ಗುರು ಪೂರ್ಣಿಮೆ ಆಗಿದೆ. ಶಿಷ್ಯರೇನು ಮಾಡಬೇಕು ಅಂತ ಅವರ ಆಸೆಗಳೇನೇನಿತ್ತು ಫಸ್ಟ್ ಮನೆ ಮನೆಯಲ್ಲಿ ಮನ ಮನದಲ್ಲಿ ಅಳವಡಿಸ್ಕೊಳ್ಳಿ. ಇಡೀ ನಾನು ಹೋದಾಗೆಲ್ಲ ಹೇಳ್ತಿರ್ತೀನಿ, ನಿಮ್ ಕಡೆ ವೃದ್ಧಾಶ್ರಮ ಇಲ್ಲ, ನಿಮಗೆ ಯಾರಿಗೂ ಗೋಕರ್ಣಕ್ಕೆ ಹೋಗುದು ಬೇಡ. ಯಾಕೆ ನಿಮ್ ಯಾರ ಮನೆಯಲ್ಲೂ ವೃದ್ಧಾಶ್ರಮಕ್ಕೆ ಮಕ್ ತಂದೆ ತಾಯಿನ ಬಿಟ್ಟಿದ್ದು ಕಮ್ಮಿ. ಸಿಟಿ ಕಡೆಗೆ ಮನೇಲಿ ವೃದ್ಧರು ಇಲ್ವೇ ಇಲ್ಲ, ಎಲ್ಲ ಆಶ್ರಮದಲ್ಲೇ ಇದ್ದಾರೆ.
ಯಾಕಿಲ್ಲ ಅಂದ್ರೆ ಅದಕ್ಕೆ ಮೂಲ ಕಾರಣ ಮಠಗಳು. ಗುರು ಬಂದು ಪಾಠ ಮಾಡ್ತಾನೆ, ಇಲ್ಲಿ ಹೀಗೆ ಬದುಕಬೇಕು. ಇಲ್ಲಿ ಜೋಳಿಗೆ ಕಥೆಯನ್ನ ಚೀಫ್ ಜಸ್ಟಿಸ್ ಹೇಳಿದ್ರೆ, ಎಲ್ಲರೂ ದುಡ್ಡು ದುಗ್ಗಾಣಿ ಕೇಳಿದ್ರೆ ಆ ಜೋಳಿಗೆ ಕೇಳಿದ್ದು ನಮ್ಮಲ್ಲಿರೋ ಕೆಟ್ಟ ಬುದ್ಧಿ ಅಂತ. ಗುರು ಅಂದ್ರೆ ಅರಿವು. ಆ ಅರಿವಿನ ಬೆಳಕು ನಮಗೆ ತಾಗ್ದಾಗ ನಮಗೆ ಈ ಅರಿವೆಯ ಮಡಿ ಹೋಗಿ ಅರಿವಿನ ಮಡಿ ಬರ್ತದೆ. ಸೊ ಆ ಕೆಲಸ ಈ ಮಠದಿಂದ ಆಗ್ತಾ ಇದೆ, ಖುಷಿ ವಿಚಾರ. ನನ್ನ ಸಮಯವು ಮುಗೀತು, ಹದಿನೈದು ನಿಮಿಷ ಬರೆದಿಟ್ಟುಕೊಂಡಿದ್ದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಹೇಳ್ಕೊಡಕ್ಕೆ ಏನೂ ಇಲ್ಲ. ನಾನು ಪ್ರತಿ ಸರಿ ನಾವು ಈ ಭಾಗಕ್ಕೆ ಬಂದಾಗ ನಿಮ್ಮಿಂದ ಕಲಿಯೋದು ಬಿಟ್ರೆ ಕಲಿಸ್ಲಿಕ್ಕೆ ಏನೂ ಇಲ್ಲ. ಒಂದು ಒಳ್ಳೆ ಸತ್ಸಂಗ, ನಿಮ್ಮ ಈ ಗಾಳಿಯಲ್ಲೇ ಭಕ್ತಿ ಇದೆ. ನಿಮ್ಮ ಈ ಭಾಗದ ತಮಾಷೆ ಹೇಳಿದ್ದಲ್ಲ, ನನ್ನ ಅನುಭವ ಹೇಳಿ. ನಿಮ್ಮೆಲ್ಲರ ಮುಖದಲ್ಲಿ ಒಂದು ನಗು ಇದೆ, ನಾಟಕೀಯ ನಗು ಅಲ್ಲ. ಇಲ್ಲಿರೋ ಎಲ್ಲ ಅಮ್ಮಂದ್ರಿಗೂ ರೊಟ್ಟಿ ತಟ್ಟೋದ್ರಲ್ಲಿ ಖುಷಿ ಇದೆ, ಸಿಟಿಗಳಲ್ಲಿ ಗಂಡನ್ ತಟ್ಟೋದ್ರಲ್ಲಿ ಖುಷಿ ಇದೆ. ಎರಡು ತರ ತಟ್ಟುದೆ. ಸ್ವಿಗ್ಗಿಲಿ ಆರ್ಡರ್ ಮಾಡಿ ಇನ್ನೊಂದು ಸ್ವಲ್ಪ ದಿನ ಸಿಟಿಗಳಲ್ಲಿ ಸ್ವಿಗ್ಗಿಲಿ ವೆಂಕಟರಮಣ ಎಲ್ಲ ಚೀಫ್ ಜಸ್ಟಿಸ್ ಅವ್ರು ಹೇಳಿದ್ರು ಗೋವಿಂದ ಅಂತ. ಇನ್ನು ಅವ್ನು ಅಲ್ಲಿಗೆ ಹೋಗೋ ಪ್ರಶ್ನೆ ಇಲ್ಲ. ದುಡ್ಡು ಕಟ್ಟಿದ್ರೆ ಸ್ವಿಗ್ಗಿಲೇ ಬಂದು ಆಶೀರ್ವಾದ ಮಾಡಿ ಹೋಗ್ತಾನೆ ಶ್ರೀನಿವಾಸ್. ಇನ್ನೊಂದು ಮೂರ್ನಾಲ್ಕು ವರ್ಷ ಉಳಿದಿದ್ದೆಲ್ಲ ಮನೆಗೆ ಬರ್ತಾ ಇದೆ. ಯಾವ ಒಂದು ಬಿಟ್ಟು ಸ್ವಿಗ್ಗಿಲೆಲ್ಲ ಬರ್ತಾರೆ, ಮುಂದೆ ಯಾವನೂ ಬರ್ಬೋದು, ಹೇಳಲಿಕ್ಕಾಗಲ್ಲ. ಹಾಗಾಗಿ ನಾವೆಲ್ಲ ಕರ್ಮಯೋಗಿಗಳಾಗೋಣ. ಬಸವಣ್ಣನನ್ನ ಭಾವಚಿತ್ರ ಮಾಡದೆ ಬಸವಣ್ಣನನ್ನ ಬದುಕು ಮಾಡಿದಾಗ ನೀವು ನಿಜವಾಗ್ಲೂ ಮಹಾಯೋಗಿಗಳಿಗೆ, ನಿಜವಾಗ್ಲೂ ಹುಟ್ಟಿದ ಹಬ್ಬಕ್ಕೊಂದು ಗುಲಾಬಿ, ನೀವೇ ಗುಲಾಬಿ. ಬಾಡದ ಹೂ ದೇವರಿಗೆ ಇಡೋದು ಕಡಿಮೆ. ನಾವ್ ಇಷ್ಟ ತನಕ ಇಟ್ಟಿದ್ದೆಲ್ಲ ಬಾಡ ಹೂ, ತಪ್ಪಲ್ಲ. ಆ ಹೂವಿನ ಹಾಗೆ ನೀವು ಬಾಡದ ಹಾಗೆ ಇರೋ ಹೂವಾಗ್ಬೇಕು. ಯಾವಾಗ ಆಗ್ತೀರಿ ಅಂದ್ರೆ ತತ್ವ ಚಿಂತನೆಗಳು ಒಳಗೋದ ಇನ್ನೊಬ್ಬರನ್ನು ತೋರಿಸ್ಲಿಕ್ಕಲ್ಲ. ಈಗಷ್ಟೇ ಅವರು ಐದು ಕೀ ವರ್ಡ್ ಹೇಳಿದ್ರು, ಅನುಭವದ ವರ್ಡ್. ಪ್ರಚಾರಕ್ಕೋಸ್ಕರ ಬದುಕಬೇಡ ಅಲ್ವಾ? ದೇವರ ಪೂಜೆ ನಮ್ಮನ್ನು ಪರಿವರ್ತನೆ ಮಾಡ್ಬೇಕು, ಪರಿಹಾರಕ್ಕಲ್ಲ. ಇನ್ನೊಂದು ನಮಗೆ ದೊಡ್ಡ ಕಾಮನ್ ಸೆನ್ಸ್ ಇರೋ ಕ್ವಶನ್ ಅಂದ್ರೆ ಈ ಹಸ್ತರೇಖೆ. ಈಗ ಜಾಸ್ತಿ ಜನ ಈ ವಾಸ್ತು ಹಿಂದೆ ಹೋಗಿ ಮನೆ ವಾಸ್ತವ್ಯ ಕಳ್ಕೊಂಡಿದ್ದಾರೆ ಸಿಟಿಗಳಲ್ಲಿ ಸಾಲ ಕಟ್ಲಿಕ್ಕಾಗಿ. ಅಂತವರಿಗೆ ವಾಸ್ತವ ಸತ್ಯ ಅಂತ ಅವ್ರು ಹೇಳಿದ್ರೆ ಏನಂದ್ರೆ, ಕೈ ಇಲ್ಲದವ್ರ ಕೈತ ಏನು ಅಂತ ಅವ್ರು ಏನ್ ತೋರಿಸ್ತಾರೆ? ಬಲಹಸ್ತವೂ ಇಲ್ಲ, ಎಡಹಸ್ತವೂ ಇಲ್ಲ. ಆದ್ರೆ ಅವ್ರು ಮಾಡೋ ದೊಡ್ಡ ಸಾಧನೆ ಯಾರೂ ಮಾಡ್ಲಿಕ್ಕಾಗಲ್ಲ. ಇದೊಂದು ನಂಗೆ ಒಳಗ ಹೊಕ್ಕಿದ್ದಿವತ್ತು ಇವತ್ತಿನ ಪಾಠ. ಹಾಗಾಗಿ ಒಳ್ಳೇದಾಗ್ಲಿ. ವಚನಾನಂದರು ಮತ್ತೆ ಎಲ್ಲ ಸ್ವಾಮೀಜಿಗಳಿಗೆ ಇಲ್ಲಿಂದ ನಮಸ್ಕಾರ ಮಾಡ್ತಾ, ನಮ್ಮ ಶಾಸಕರಿಗೆ, ಆ ಚೀಫ್ ಜಸ್ಟಿಸ್ ಅವರಿಗೆ, ನಮ್ಮ ಮದರ್ ಮದರ್ ಇಂಡಿಯಾದವರಿಗೆ ನಮಸ್ಕಾರ ಮಾಡ್ತಾ, ಇಲ್ಲಿರೋ ಎಲ್ಲ ಭಕ್ತರಿಗೂ ಶರಣಾರ್ಥಿ ಅಂತ ತಿಳಿಸಿ, ಆ ನಾನಿನ್ನೊಂದು ಊರಿಗೆ ಹೋಗ್ಬೇಕಾಗಿದೆ. ಆ, ನಿಮ್ಮೆಲ್ಲರ ಅನುಗ್ರಹ ಮತ್ತೆ ನಿಮ್ಮೆಲ್ಲರ ಪ್ರಾರ್ಥನೆ ಈ ಶರೀರ ಬೆಳಕಿನೆಡೆಗೆ ಇನ್ನೂ ಹೆಚ್ಚು ಹೋಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಾರಾಯಣ.
ಬದುಕಿನ ಎಲ್ಲ ಸತ್ಯಗಳನ್ನ ಅತ್ಯಂತ ಕರಾರುವಕ್ಕಾಗಿ ತಮ್ಮದೇ ಆಗಿರ್ತಕ್ಕಂಥ ಹಾಸ್ಯ ಮಿಶ್ರಿತವಾಗಿರ್ತಕ್ಕಂತಹ ಮಾತುಗಳ ಮೂಲಕ ಅಂತಃಕರಣಪೂರ್ವಕವಾಗಿ ನಮ್ಮೆಲ್ಲರಿಗೆ ದರ್ಶನವನ್ನು ಮಾಡಿರ್ತಕ್ಕಂತಹ ಪರಮ ಪೂಜ್ಯ ವಿನಯ್ ಗುರೂಜಿಯವರಿಗೆ ತಾವೆಲ್ಲ ಒಂದು ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಪೂಜ್ಯರಿಗೆ ಗೌರವವನ್ನು ಸಮರ್ಪಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ.